ನಮಸ್ಕಾರ, ರಿದಮ್ ವಾಹಿನಿಯ ಡಿಫೆನ್ಸ್ ಡೈರಿಗೆ ಸ್ವಾಗತ. ಇದು ರಕ್ಷಣಾ ವಲಯದ ಧೀರತೆ, ಪರಾಕ್ರಮ ಸೇರಿದಂತೆ ನಾವೀನ್ಯ ತಾಂತ್ರಿಕತೆಯ ಸುದ್ದಿ ಚಿತ್ರಣ. ಭಾರತೀಯ ರಕ್ಷಣಾ ಪಡೆಯು ತನ್ನ ಬತ್ತಳಿಕೆಗೆ ಹೊಸ ಬ್ರಿಡ್ಜಿಂಗ್ ಸಿಸ್ಟಮ್ ಅನ್ನು ಸೇರ್ಪಡೆಗೊಳಿಸಿದೆ. DRDO ಮೂಲಕ ಅಭಿವೃದ್ಧಿ ಕಂಡ ಮತ್ತು ಎಲ್ ಎನ್ ಟಿ ಮೂಲಕ ನಿರ್ಮಾಣಗೊಂಡ ನಲವತ್ತಾರು ಮೀಟರ್ ಉದ್ದದ ModularBridge ಇದಾಗಿದೆ. ನವದೆಹಲಿಯ ಮಾಣೆಕ್ ಶಾ ಕೇಂದ್ರದಲ್ಲಿ ನೂತನ ಯಾಂತ್ರಿಕ ಸೇತುವೆಯನ್ನು ಸೇನೆಗೆ ಹಸ್ತಾಂತರಿಸಲಾಯಿತು. ಫೆಬ್ರವರಿ ಇಪ್ಪತ್ತೇಳರಂದು ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ಬ್ರಿಡ್ಜಿಂಗ್ ಸಿಸ್ಟಮ್ ಸೇನೆಗೆ ಸೇರ್ಪಡೆಗೊಂಡಿತು. ಕಾರ್ಯಕ್ರಮದಲ್ಲಿ ಭೂಸೇನೆ ಮುಖ್ಯಸ್ಥರಾದ ಜನರಲ್ ಮನೋಜ್ ಪಾಂಡೆ, DRDO ಅಧಿಕಾರಿಗಳು ಭಾಗವಹಿಸಿದ್ದರು. ಮುಂಬರುವ ನಾಲ್ಕು ವರ್ಷಗಳಲ್ಲಿ ಭಾರತೀಯ ಸೇನೆಗೆ ಒಟ್ಟು ನಲವತ್ತೊಂದು ಸೆಟ್ ಬ್ರಿಡ್ಜಿಂಗ್ ಸಿಸ್ಟಮ್ಗಳು ಸೇರ್ಪಡೆಗೊಳ್ಳಲಿವೆ. ಭಾರತೀಯ ಸೈನಿಕರು ಫೆಬ್ರವರಿ ಹತ್ತೊಂಬತ್ತರಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಿಸಿದರು. ಜಮ್ಮು ಕಾಶ್ಮೀರದ ಕುಪ್ವಾರ ಬೇಸ್ ಕ್ಯಾಂಪಿನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಹಾರಾರ್ಪಣೆ ಮಾಡಿದ ನಂತರ ಜಯಘೋಷವನ್ನು ಕೂಗಿ ಕ್ಷಾತ್ರ ವೀರನನ್ನು ಸ್ಮರಿಸಲಾಯಿತು. ಹಿಮಪಾತದ ಮಧ್ಯೆ ಸೈನಿಕರು ಘೋಷಣೆ ಕೂಗುವ ದೃಶ್ಯ ಇತ್ತೀಚೆಗೆ ವೈರಲ್ ಆಗಿತ್ತು. ಹಿಂದೂ ಮಹಾಸಾಗರದಲ್ಲಿ ತನ್ನ ಸ್ಥಾನವನ್ನು ಗಟ್ಟಿಗೊಳಿಸುವ ಉದ್ದೇಶದಿಂದ ಭಾರತೀಯ ನೌಕಾಪಡೆಯು ಲಕ್ಷದ್ವೀಪದ ಮಿನಿಕೋಯ್ ದ್ವೀಪದ ಬಳಿ ಹೊಸ ನೌಕಾನೆಲೆಯನ್ನು ಆರಂಭಿಸಿದ್ದು, INS Jatayu ಈ ನೆಲೆಯಲ್ಲಿ ನಿಯೋಜಿಸಲ್ಪಡಲಿದೆ. ಭಾರತೀಯ ನೌಕಾಪಡೆಗೆ multirole helicopter M H sixty Romeo ವಾರದೊಳಗೆ ನಿಯುಕ್ತಿ ಹೊಂದಲಿದ್ದು, ವಾರದೊಳಗೆ ಗೋವಾದಲ್ಲಿ ನೂತನ ನೇವಲ್ ವಾರ್ ಕಾಲೇಜ್ ಆರಂಭಗೊಳ್ಳಲಿದೆ ಎಂದು ಹೇಳಲಾಗಿದೆ. ಕಾರವಾರದಲ್ಲೂ ನೂತನ ಯೋಜನೆಗಳು ಮಾರ್ಚ್ ನಾಲ್ಕರಂದು ಲೋಕಾರ್ಪಣೆಯಾಗಲಿವೆ. ಭಾರತೀಯ ವಾಯುಪಡೆ ಮುಖ್ಯಸ್ಥ Air Chief Marshal Vivek Ram Chaudhari ಸೋಮವಾರದಂದು ಬಾಂಗ್ಲಾ ರಾಜಧಾನಿ ಢಾಕಾ ತಲುಪಿ ಎರಡು ರಾಷ್ಟ್ರಗಳ ನಡುವೆ ರಕ್ಷಣಾ ಕ್ಷೇತ್ರದ ದ್ವಿಪಕ್ಷೀಯ ಬಾಂಧವ್ಯದ ಬಗ್ಗೆ ಚರ್ಚಿಸಿದರು. ಬಾಂಗ್ಲಾದೇಶದ Air Chief Marshal Sheikh Abdul Hannan ಅವರ ಆಮಂತ್ರಣವನ್ನು ಸ್ವೀಕರಿಸಿದ Air Chief Marshal Vivek Ram Chaudhari Dhaka ಪ್ರಯಾಣ ಬೆಳೆಸಿದ್ದರು. ಆರಂಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಸಮರದಲ್ಲಿ ಮಡಿದ ಹುತಾತ್ಮ ಯೋಧರಿಗೆ ಅವರು ಶ್ರದ್ಧಾಂಜಲಿ ಸಮರ್ಪಿಸಿದರು. ತಮ್ಮ ಭೇಟಿಯಲ್ಲಿ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಅವರನ್ನು ಭೇಟಿ ಮಾಡಿದ ಏರ್ ಚೀಫ್ ಮಾರ್ಷಲ್ ಚೌಧರಿ ಎರಡೂ ರಾಷ್ಟ್ರಗಳ ನಡುವಿನ ಮೈತ್ರಿ ಮತ್ತು ಸಹಯೋಗದ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿದರು. ಭಾರತ ಮತ್ತು ಜಪಾನ್ ರಾಷ್ಟ್ರಗಳ ರಕ್ಷಣಾ ಪಡೆ ಸೈನಿಕರು ರಾಜಸ್ಥಾನದ ಮಹಾಜನ್ ಫೀಲ್ಡ್ ರೇಂಜ್ನಲ್ಲಿ ಧರ್ಮ ಗಾರ್ಡಿಯನ್ ಸೈನಿಕ ಶಸ್ತ್ರಾಭ್ಯಾಸವನ್ನು ಆರಂಭಿಸಿವೆ. ಫೆಬ್ರವರಿ ಇಪ್ಪತ್ತೈದರಿಂದ ಆರಂಭಗೊಂಡ ಈ ಸೈನಿಕ ಅಭ್ಯಾಸವು ಎರಡೂ ರಾಷ್ಟ್ರಗಳ ಮಧ್ಯೆ ರಕ್ಷಣಾ ಸಹಕಾರ ಮತ್ತು ಸಹಯೋಗಕ್ಕೆ ಹೆಚ್ಚು ಒತ್ತು ನೀಡಲಿದೆ. ಉಗ್ರ ನಿಗ್ರಹ ಮತ್ತು ವಿಪತ್ತು ನಿರ್ವಹಣೆಯ ಭಾಗವಾಗಿಯೂ ಈ ಸೈನಿಕ ಅಭ್ಯಾಸವು ಪ್ರಮುಖವಾಗಿದೆ. ಈ ಸೈನಿಕ ಅಭ್ಯಾಸ ಮಾರ್ಚ್ ಒಂಬತ್ತರ ತನಕ ನಡೆಯಲಿದೆ.